Modi ಅವರು ಬಹುಪರಾಕ್ ಹೇಳಿದ್ದಾರೆ. ಸ್ವತಃ ಏರ್ ಬೇಸ್ಗೆ ಭೇಟಿ ನೀಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಆದಂಪುರ್ ಏರ್ ಬೇಸ್ಗೆ ಮೋದಿ ವಿಸಿಟ್ ಕೊಟ್ಟಿದ್ದಾರೆ. ಪಾಕ್ ವಿರುದ್ಧ ಹೋರಾಡಿದ ಸೈನಿಕರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ನರೇಂದ್ರ ಮೋದಿ ಅವರು. Pakistan ದ ವಿರುದ್ಧ ಹೋರಾಡಿದ ಸೈನಿಕರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಸೈನಿಕರ ಜೊತೆಗೆ ಕೆಲ ಕಾಲ ಸಂವಾದ ನಡೆಸಿದ್ದಾರೆ ಪ್ರಧಾನಿ. Operation Sindoor ಸಕ್ಸಸ್ ಆದ ಹಿನ್ನೆಲೆಯಲ್ಲಿ ಮೋದಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಸೇನೆಯೊಂದಿಗೆ ಸಂತಸದ ಕ್ಷಣವನ್ನ ಕಳೆದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಒಂದು ಕಡೆ Pakistan ದ ವಿರುದ್ಧ ಕದನ ವಿರಾಮವನ್ನ ಘೋಷಣೆ ಮಾಡಲಾಗಿದೆ. ಮತ್ತೊಂದು ಕಡೆ ಈಗ ನಮ್ಮ ಭಾರತೀಯ ಸೈನಿಕರು ದಿಟ್ಟವಾಗಿ ದಾಳಿಯನ್ನ ನಡೆಸಿ Pakistan ಕ್ಕೆ ಬುದ್ಧಿಯನ್ನ ಕಲಿಸುವಲ್ಲಿ ಯಶಸ್ವಿಯಾದರು. ಅವರೆಲ್ಲರನ್ನೂ ಭೇಟಿ ಮಾಡಬೇಕಾದಂತ ಪರಿಸ್ಥಿತಿ ಇತ್ತು, ಹೋಗಿ ಭೇಟಿ ಮಾಡಿದ್ದಾರೆ. ಅವರ ಕಾರ್ಯಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಬಹುಪರಾಕ್ ಹೇಳಿದ್ದಾರೆ ನರೇಂದ್ರ ಮೋದಿ ಅವರು ಸೈನಿಕರಿಗೆ. ಸ್ವತಃ ಏರ್ ಬೇಸ್ಗೆ ಭೇಟಿ ಕೊಟ್ಟು ಆದಂಪುರ್ ಏರ್ ಬೇಸ್ಗೆ ಮೋದಿ ಅವರು ವಿಸಿಟ್ ಕೊಟ್ಟಿದ್ದಾರೆ. ಪಾಕ್ ವಿರುದ್ಧ ಹೋರಾಡಿದ ಸೈನಿಕರಿಗೆ ಅಭಿನಂದನೆಯನ್ನ ಸಲ್ಲಿಸಿರುವುದು ಇದು ಒಬ್ಬ ದೇಶದ ಪ್ರಧಾನಿಗಳಾಗಿ ಹೋಗಿ ಮಾಡಲೇಬೇಕಾಗಿದ್ದಂತ ಒಂದು ಕಾರ್ಯ. ಪ್ರತಿ ಬಾರಿಯೂ ಕೂಡ ಇದು ಆಗ್ತಾನೆ ಇರುತ್ತೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೋಗಿ ನಮ್ಮ ಭಾರತೀಯ ಯೋಧರನ್ನ ಭೇಟಿ ಮಾಡಿ ಅವರುಗಳ ಜೊತೆಗೆ ಒಂದಿಷ್ಟು ಸಮಾಲೋಚನೆಯನ್ನ ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಇವತ್ತು ಕೂಡ ಹೋಗಿದ್ರು.
भारत माता की, भारत माता की, भारत माता की।
ಎಲ್ಲಿ ಹೇಳ್ತವನೆ, ನನಗೆ ಹೇಳ್ತವನೆ.
ಎಸ್, ಗಮನಿಸ್ತಾ ಇದ್ದೀವಿ, Pakistan ಕ್ಕೆ ಪಾಠ ಕಲಿಸಿದಂತ ಯೋಧರಿಗೆ ಇಲ್ಲಿ ಮೋದಿಯವರು ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಜೊತೆಗೆ ಸ್ವತಃ ಏರ್ ಬೇಸ್ಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಎಲ್ಲಾ ಯೋಧರು ಮೋದಿಯವರನ್ನ ಅಪ್ಕೊಂಡಿರೋದು. ಎಸ್, ಗಮನಿಸ್ತಾ ಇದ್ದೀವಿ ಈ ದೃಶ್ಯ ಎಂತ ರೋಚಕವಾಗಿದೆ ಈ ಒಂದು ವಿಡಿಯೋ. ಸೇನೆಯೊಂದಿಗೆ ಸಂತಸದ ಕ್ಷಣವನ್ನ ಕಳೆದಿದ್ದಾರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಸ್ವತಃ ಏರ್ ಬೇಸ್ಗೆ ಈ ಸಂದರ್ಭದಲ್ಲಿ ಭೇಟಿ ಕೊಟ್ಟಿದ್ದಾರೆ ನರೇಂದ್ರ ಮೋದಿ. Pakistan ದ ವಿರುದ್ಧ ಇನ್ನೇನು ಯುದ್ಧ ನಡೆದೇ ಬಿಡುತ್ತೆ ಅನ್ನೋ ಪರಿಸ್ಥಿತಿಗೆ ಹೋಗಿತ್ತು, ಪರಿಸ್ಥಿತಿ ಬಿಗಡಾಯಿಸಿಬಿಟ್ಟಿತ್ತು. ಅದಾದ ನಂತರ ಎರಡೂ ದೇಶಗಳ ನಡುವೆ ಮಾತುಕತೆಯಾಗಿ ಕದನ ವಿರಾಮ ಘೋಷಣೆಯಾಗಿದೆ. ಅದರಲ್ಲೂ ನಮ್ಮ ಭಾರತದ ಯೋಧರು ಬಹಳಷ್ಟು ಜೋಶ್ನಲ್ಲಿದ್ರು. Pakistan ದ ವಿರುದ್ಧ ಯುದ್ಧ ಮಾಡೋ ಸಲುವಾಗಿ ಯುದ್ಧ ಮಾಡೋದಕ್ಕೆ ದೊಡ್ಡ ಮಟ್ಟದ ಜೋಶ್ ಇತ್ತು ನಮ್ಮ ಭಾರತೀಯ ಸೈನಿಕರಿಗೆ. ಆ ನಿಟ್ಟಿನಲ್ಲಿ ದಾಳಿ ನಡೆಸಿದಾಗ್ಲೂ ಕೂಡ ದೊಡ್ಡ ಮಟ್ಟದಲ್ಲಿನೇ Pakistan ಕ್ಕೆ ಹೊಡೆತ ಅಂತೂ ಕೊಟ್ಟಿದ್ದಾರೆ ನಮ್ಮ ಸೈನಿಕರು. ಇಡೀ ದೇಶವೇ ನಮ್ಮ ಸೈನಿಕರಿಗಾಗಿ ಹಪಹಪಿಸ್ತಾ ಇತ್ತು. ಜೊತೆಗೆ ನಮ್ಮ ಸೈನಿಕರ ಈ ಕಾರ್ಯವನ್ನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ನಮ್ಮ ದೇಶದ ಜನ ಸೈನಿಕರಿಗಾಗಿ. ಜೊತೆಗೆ ಸ್ವತಃ ಪ್ರಧಾನಿಗಳು ಹೋಗಿ ಅವರನ್ನ ಭೇಟಿ ಮಾಡಿರೋದು ಎಲ್ಲರಿಗೂ ಕೂಡ ಸಂತಸ ತಂದಿದೆ.